ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಚಿರುವನಹಳ್ಳಿ ಗ್ರಾಮದ ಸರ್ಕಾರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ನಿರ್ಮಾಣವಾಗಿರುವ ನೂತನ ಎರಡು ಕೊಠಡಿಗಳ ಉದ್ಘಾಟನಾ ಕಾರ್ಯಕ್ರಮ ನಡೆಯಿತು. ಸದ್ಯ ಕಾರ್ಯಕ್ರಮದಲ್ಲಿ ನಿವೃತ್ತ ಮುಖ್ಯ ಅಭಿಯಂತರ ಬಿಸೇಗೌಡ, ಶಾಸಕ ವೆಂಕಟಶಿವಾರೆಡ್ಡಿ, ಕೋಲಾರ ಜಿಲ್ಲಾ ಎಸ್ಪಿ ನಾರಾಯಣ್ ಹಾಗೂ ಅಡಿಷನಲ್ ಎಸ್ಪಿ ರವಿಶಂಕರ್ ಸೇರಿದಂತೆ ಹಲವರು ಭಾಗವಹಿಸಿದ್ರು. ಇನ್ನು ಕಾರ್ಯಕ್ರಮದಲ್ಲಿ ಶಾಸಕ ಜಿ.ಕೆ.ವೆಂಕಟಶಿವಾರೆಡ್ಡಿ ಮಾತನಾಡಿ, ನಿವೃತ್ತ ಮುಖ್ಯ ಅಭಿಯಂತರ ಬಿಸೇಗೌಡ ಸರ್ಕಾರಿ ಶಾಲೆಗೆ ಬೇಕಾದ ಎರಡು ಕೊಠಡಿ, ವಿದ್ಯಾರ್ಥಿಗಳಿಗೆ ಡೆಸ್ಕ್, ಕಂಪ್ಯೂಟರ್ಗಳನ್ನು ಸಹ ಕೊಡುಗೆಯಾಗಿ ನೀಡಿದ್ದಾರೆ. ಈ ಮೂಲಕ ಸರ್ಕಾರಿ ಶಾಲೆಗಳ ಬಗ್ಗೆ ಅವರಿಗಿರುವ ಕಾಳಜಿ ಎಲ್ಲರಿಗೂ ತಿಳಿಯುವಂತಾಗಿದೆ. ಜೊತೆಗೆ ಪ್ರತಿ ಗ್ರಾಮಗಳಲ್ಲಿ ಇರುವ ಅಧಿಕಾರಿಗಳು, ಜನಪ್ರತಿನಿಧಿಗಳು ಕೂಡ ಇದೇ ಮಾದರಿಯನ್ನ ರೂಢಿಸಿಕೊಳ್ಳಬೇಕು ಅಂತ ಕರೆ ನೀಡಿದರು.
ಸರ್, ಈ ಕಡೆ ನೋಡಿ ಸರ್, ಹಂಗೆ ಒಂಚೂರು.
ಇದನ್ನ ಮೊದಲು ಯಾವ್ದು ವಿಂಡೋಸಾ? ಇದು ಹಳೆ ಇದ್ದಿದ್ದೆ. ಹಾ, ಗೊತ್ತಾಯ್ತು. ಹಾ, ಇದು ಹಳೇದೇ ಇತ್ತು. ಅದನ್ನ ಯಾಕೆ ಉಪಯೋಗಿಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಹಳೆ ರೂಮಲ್ಲಿ
ಆತ್ಮೀಯ ವೃತ್ತಿ ಬಾಂಧವರೇ, ಈಗ ತಾನೇ ಆಗಮಿಸಿರ್ತಕ್ಕಂತಹ ನಮ್ಮ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಯಾಗಿರ್ತಕ್ಕಂತಹ ನಾರಾಯಣ್ ಸರ್ ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಆತ್ಮೀಯವಾದ ಸ್ವಾಗತವನ್ನು ಬಯಸೋಣ. ಜೈ ಬೋಲೋ ಭಾರತ್ ಮಾತಾ ಕಿ ವಂದೇ. ನೋಡಿ ನೋಡಿ.
ಬಿದ್ದೋಗೋ ಸ್ಟೇಜಲ್ಲಿತ್ತು ರೂಮ್ಸು. ಹಾಗಾಗಿ ಒಂದು ಎರಡು ರೂಮ್ಸ್ ಕಟ್ಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಅದು ಕಟ್ಸ್ಕೊಟ್ಟೆ. ಈ ಸಮಾರಂಭಕ್ಕೆ ಆಗಮಿಸಿರುವ ನಮ್ಮ ಶ್ರೀನಿವಾಸಪುರ ಕ್ಷೇತ್ರದ ಶಾಸಕರು ಹಾಗೂ ಗೌರವಾನ್ವಿತರಾದಂಥ ನಮ್ಮ ಜಿ.ಕೆ. ವೆಂಕಟಶಿವಾರೆಡ್ಡಿಯವರು.
ಅಣ್ಣ, ಇಲ್ಲಿ ನೋಡಿ.
ಹಾಕಿ ಸರ್, ಹಾಕಿ ಸರ್. ಸರ್, ಸ್ವಲ್ಪ ಹಿಂದೆ ಸರ್. ಸರ್, ಇಲ್ಲಿ ನೋಡಿ ಸರ್. ಸರ್, ಒಂದು ಸೆಕೆಂಡ್, ಒಂದು ಸೆಕೆಂಡ್.
ಈಗ ನಮ್ಮ ಪೊಲೀಸ್
ಸರ್, ಸರ್, ಸ್ವಲ್ಪ ಈ ಕಡೆ ಅಣ್ಣ. ಸರ್, ಈ ಕಡೆ ನೋಡಿ.
ಈಗ ಎಲ್ಲರೂ ಸಹ ಚಪ್ಪಾಳೆ ಮೂಲಕ ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸೋಣ. ವಿದ್ಯಾರ್ಥಿಗಳು ದಯವಿಟ್ಟು ಇಲ್ಲಿ ವೇದಿಕೆ ಹತ್ರ ಬರ್ಬೇಕು. ಈ ಕಡೆ ಚೇರ್ಸ್ ಖಾಲಿ ಮಾಡಿ ಈ ಕಡೆ ಬನ್ನಿ. ಇಲ್ಲಿದೆ ಜಾಗ ಇದೆ, ಬನ್ನಿ ಬನ್ನಿ.
ಬಹಳ ಸಂತೋಷ, ಒಂದು ಅರ್ಥಪೂರ್ಣವಾದ ಒಂದು ಕಾರ್ಯಕ್ರಮ ಇದು. ಚಿರುವನಹಳ್ಳಿಯಲ್ಲಿ ಎಂದೂ ನಡೆಯದೇ ಇರತಕ್ಕಂಥ ಒಂದು ಅದ್ಭುತವಾದ ಕಾರ್ಯಕ್ರಮ. ಬಹಳ ಸಂತೋಷ ನಿಜವಾಗ್ಲೂ ಕೂಡ. ಇವತ್ತು ದಿವಂಗತ ಶ್ರೀಮತಿ ಮುನ್ಲಕ್ಷ್ಮಮ್ಮ ಮತ್ತು ತಾಜೇಗೌಡರ ಜ್ಞಾಪಕಾರ್ಥವಾಗಿ ಶ್ರೀಮತಿ ವಸಂತ ಮತ್ತು ಬಿಸೇಗೌಡರ ನಿರ್ಮಿಸಿಕೊಟ್ಟಿರುವ ಎರಡು ಶಾಲಾ ಕೊಠಡಿಗಳನ್ನು ಕೂಡ ನಾವೆಲ್ಲ ಕೂಡ ಸೇರಿ ಈ ಒಂದು ಕ್ಲಾಸ್ ರೂಮ್ಸ್ ಅನ್ನ ಉದ್ಘಾಟನೆ ಮಾಡಿದ್ದೇವೆ. ಬಹಳ ಸಂತೋಷ ಆಯ್ತು ನನಗೆ. ಇವತ್ತು ಅವರು ಹಳೆ ವಿದ್ಯಾರ್ಥಿಯಾಗಿ ಈ ಕರ್ನಾಟಕ ರಾಜ್ಯದ ಒಂದು ದೊಡ್ಡ ಅಧಿಕಾರಿಯಾಗಿ ಇವತ್ತು ಈ ಒಂದು ಶಾಲೆ ಮೇಲೆ ಇಷ್ಟೊಂದು ಪ್ರೀತಿ ವಿಶ್ವಾಸ ಇಟ್ಟಿದ್ದಾರೆ ಅಂತ ನಿಜವಾಗ್ಲೂ ಕೂಡ ನನಗೆ ಬಹಳ ಸಂತೋಷ ಆಯ್ತು. ಬಹಳ ಚೆನ್ನಾಗಿ ಅಚ್ಚುಕಟ್ಟಾಗಿ ಕಟ್ಟಿದ್ದಾರೆ ಕೊಠಡಿಗಳನ್ನ. ಅವರ ಮಾರ್ಗದರ್ಶನವನ್ನ ಎಲ್ಲರೂ ಕೂಡ ಪಾಲಿಸಬೇಕಾಗಿ ನಾನು ವಿನಂತಿ ಮಾಡ್ಕೊಳ್ತೀನಿ. ಈ ತಾಲೂಕು ನಮ್ಮ ಕ್ಷೇತ್ರದ ಎಲ್ಲ ಸಾರ್ವಜನಿಕರು ಕೂಡ ಪಾಲನೆ ಮಾಡಬೇಕು.
ನಾನು ಓದಿದ್ದೀನಿ. ಆ ಕಡೆ ಬಿಲ್ಡಿಂಗ್ ಇತ್ತು, ಆ ಬಿಲ್ಡಿಂಗ್ ಅಲ್ಲಿ ಓದಿದ್ದೀನಿ. ಅಂದಿನ ದಿನಗಳು ನಮಗೆ ಇವಾಗ ನೆನಪಾಗ್ತವೆ. ಇವತ್ತೆಲ್ಲ ಹುಡುಗರು ಆಕ್ಟಿವಿಟೀಸ್ ನೋಡ್ತಾ ಇದ್ದಾರೆ. ಅದ ನಂತರ ನಾವು ಹೈಸ್ಕೂಲ್, ಮಿಡ್ಲ್ ಸ್ಕೂಲ್ಗೆ ನಂಬಳ್ಳಿಯಲ್ಲಿ ಓದಿದ್ವಿ, ಹೈಸ್ಕೂಲ್ ಹಲಸೂರಲ್ಲಿ ಓದಿದ್ವಿ. ನಾವೊಂದು ಗ್ರಾಮಾಂತರ ಪ್ರದೇಶದಿಂದ ಇಂಥ ಸರ್ಕಾರಿ ಶಾಲೆಯಲ್ಲಿ ಓದಿ, ಎಲ್ಲ ಸರ್ಕಾರಿ ಶಾಲೆಯಲ್ಲಿ ನಾವು ಓದಿರೋದು. ನಾನು 1ನೇ ಕ್ಲಾಸಿಂದ ನಾನು ಇಂಜಿನಿಯರಿಂಗ್ ಮುಗಿಸೋವರೆಗೂ ಸರ್ಕಾರಿ ಇನ್ಸ್ಟಿಟ್ಯೂಷನ್ಸ್ ಎಲ್ಲ ಓದಿರೋದು ನಾನು. ದೈವವಶಾತ್ ನಮ್ಮ ಹಿರಿಯರು ಮಾಡಿರುವಂಥ ಒಂದು ಪುಣ್ಯದಿಂದ ನನಗೆ ಒಂದು ಸರ್ಕಾರದಲ್ಲಿ ಉನ್ನತ ಮಟ್ಟದಲ್ಲಿ ಸೇವೆ ಸಲ್ಲಿಸುವಂಥ ಒಂದು ಭಾಗ್ಯ ಸಿಗುತ್ತೆ. ಆ ಭಾಗ್ಯ ಯಾವ್ದಿಂದ ಬಂತು? ನನ್ನ ಊರಿಂದ ಬಂತು, ನನ್ನ ಶಾಲೆಯಿಂದ ಬಂತು ಅನ್ನೋದು ನಾನು ಅನ್ಸ್ಕೊಂಡಿದ್ದೀನಿ. ಹಾಗಾಗಿ ನಾನು ನನ್ನ ಊರಿನ ಒಂದು ಏನಾದರೂ ಒಂದು ಮಾಡಬೇಕು ಅನ್ನೋ ದೃಷ್ಟಿಯಿಂದ ನಾನು ಸರ್ಕಾರಿ ಸೇವೆಯಲ್ಲಿದ್ದಾಗ ಸರ್ಕಾರದ ಮುಖಾಂತರ ಅಷ್ಟೇ, ವೈಯಕ್ತಿಕ ಮುಖಾಂತರ ಬಹಳಷ್ಟು ಕೆಲಸ ಮಾಡಬೇಕು ಅಂತ ಅನ್ನೋದು ಆಸೆ ಇತ್ತು. ಸ್ವಲ್ಪ ಮಟ್ಟಿಗೆ ನನಗೆ ಮಾಡಿದೆ. ಈ ಊರಿನ ರಸ್ತೆಗಳಿರ್ಬೋದು, ಒಂದು ದೇವಸ್ಥಾನ ಇರ್ಬೋದು, ಒಂದು ಸಮುದಾಯ ಭವನ, ಬಡವರು ಮಕ್ಕಳು ಮದುವೆ ಮಾಡ್ಕೊಳ್ಳೋಕೆ ಒಂದು ಸಮುದಾಯ ಭವನವನ್ನು ಬೇರೆ ದಾನಿಗಳಿಂದ ಪಡೆದು ಅದನ್ನು ಮಾಡಿಸ್ಕೊಟ್ಟೆ. ಈ ಸ್ಕೂಲ್ಗಾಗಿ ಅವಾಗ ಕಂಪ್ಯೂಟರ್ಸ್ ಕೇಳಿದ್ರು, ಕಂಪ್ಯೂಟರ್ಸು ಮತ್ತೆ ನಮ್ಮ ಡೆಸ್ಕ್ ಕೇಳಿದ್ರು, ಡೆಸ್ಕ್. ಇವಾಗ ಶಾಲಾ ಕಂಡ ಬಿದ್ದೋಗ್ತದೆ ಅಂತ ಟೀಚರ್ಸು. ಅದೇನಂದ್ರೆ ಇಲ್ಲಿ ಟೀಚರ್ಸ್ ಬಹಳ ಚೆನ್ನಾಗಿರೋದ್ರಿಂದ ಅದೊಂದು ಸಾಧ್ಯ ಆಯಿತು. ಈಗ ಅವ್ರಿಗೆ ಬಂದು ಕೇಳದೆ ಇದ್ರೆ ನನಗೂ ಗೊತ್ತಾಗ್ತಾ ಇರ್ಲಿಲ್ಲ. ಹಾಗಾಗಿ ನಾನು ಬಂದು ನೋಡಿ ಅದನ್ನ ಕಟ್ಟಬೇಕು ಅಂತ ಹೇಳ್ಬಿಟ್ಟು ಇದು ಮಾಡಿದೆ. ಹಾಗಾಗಿ ಕಟ್ಟಿದೆ. ಈಗ ಗೌರ್ಮೆಂಟ್ ಸ್ಕೂಲ್ ಹೇಗಿದೆ ಅಂತಂದ್ರೆ, ಹಿಂದೆ ನಮ್ಮ ಕರ್ನಾಟಕದ public ಸರ್ವಿಸ್ ಕಮಿಷನ್ ನಲ್ಲಿ ಯಾವಾಗಾದ್ರೂ ರಿಕ್ರೂಟ್ಮೆಂಟ್ ಆದ್ರೆ ಪ್ರತಿಯೊಂದು ಬ್ಯಾಚ್ ಅಲ್ಲಿ ನಮ್ಮ ಕೋಲಾರದವರೇ ಇರ್ತಾ ಇದ್ರು. 1ರಿಂದ 10ರಲ್ಲಿ ಅಟ್ಲೀಸ್ಟ್ ಒಂದು 4-5 ಜನ ಇರ್ತಾ ಇದ್ರು. KAS officers, police officers ಆಗಿರ್ಬೋದು, ಅಸಿಸ್ಟೆಂಟ್ ಕಮಿಷನರ್ಸ್ ಆಗಿರ್ಬೋದು, ಎಲ್ಲ ಇರ್ತಾ ಇದ್ರು. ಇವಾಗ ಏನಾಗಿದೆ, ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಕಡಿಮೆ ಕಾಂಪಿಟೇಷನ್ ಆಗಿದೆ. ಎಲ್ಲಾ ರಿಕ್ರೂಟ್ಮೆಂಟ್ಸ್ ನೋಡಿದ್ರು ನಮ್ದು ಕಡಿಮೆ ಇದೆ. ಯಾಕೆಂದ್ರೆ ಈ ನಮ್ಮ ಸರ್ಕಾರಿ ಶಾಲೆಗಳು ಯಾವ ಸ್ಥಿತಿ ಹೋಗ್ತಾ ಇದೆ ಅಂತ ಎಲ್ರಿಗೂ ಗೊತ್ತಿದೆ. ಮಕ್ಕಳು ಯಾರ ಮಕ್ಕಳು ಕೇಳಿದ್ರು ನಾವು ಕಾನ್ವೆಂಟ್ ಸ್ಕೂಲ್ ಸೇರಿಸ್ಬೇಕು ಅಂತ ಹೇಳ್ತಾರೆ. ಈಗಿನ ಈ ಮಕ್ಕಳ ಪ್ರತಿಭೆ ನೋಡಿದ್ರೆ ಯಾವ ಕಾನ್ವೆಂಟ್ ಸ್ಕೂಲಲ್ಲಿ ಈ ತರ ಪ್ರತಿಭೆ ಇರೋದಿಲ್ಲ. ಇವರು ನಮ್ಮ ಭಾರತೀಯ ಸಂಸ್ಕೃತಿಯಿಂದ ಹಿಡಿದು ವೆಸ್ಟರ್ನ್ ಇದುವರೆಗೂ ಕಲ್ತಿವರೆಗೂ ಮಾಡ್ತಾರೆ. ಎಲ್ಲಾದ್ರಲ್ಲೂ ನಮ್ಮ ಇದಿದೆ. ಹಾಗಾಗಿ ಇಲ್ಲಿಗಿರುವಂತ ಹುಡುಗರು ಎಲ್ಲರೂ ಪ್ರತಿಯೊಬ್ಬರು ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಇದೊಂದು ಸಮಯ ಈಗ ಪ್ರೈಮರಿ ಸ್ಕೂಲು ಮತ್ತು ಮಿಡಲ್ ಸ್ಕೂಲ್ ಅಲ್ಲಿ ಏನು ಅವರು ಪಾರ್ಟಿಸಿಪೇಟ್ ಮಾಡ್ತಾರೆ, ಅದು ಮುಂದಿನ ದಿನಗಳಲ್ಲಿ ಹಂಗೆ ಕಂಟಿನ್ಯೂ ಮಾಡ್ಕೊಂಡು ಹೋದ್ರೆ ಅವ್ರ ಜೀವನದಲ್ಲಿ ಬೇಕಾದ.